ಕೆಲವು ದಿನಗಳ ನಂತರ.
ನನ್ನ ಮಗಿನ ಅನ್ಯಾಯವಾಗಿ ಸಾಯಿಸ್ಬಿಟ್ಟಲ್ಲವ ನೀನು. ನಾನು ಕೊಟ್ಬಿಡುವ ನಾನು ಎಲ್ಲಾರು ಹೋಗಿ ನನ್ನ ಮಗಿನ ಸಾಕತ್ತಿತ್ತಿಲ್ವ ನಾನು? ನನ್ನ ಯಾಕವ ಈ ಥರ ಚಿತ್ರಹಿಂಸೆ ಕೊಟ್ಟೆ ನೀನು? ಸಹಾಯ ಗಂಟು ನೆಮ್ಮದಿಲ್ದಂಗೆ ಮಾಡ್ಬಿಟ್ಟಲ್ಲವ ನೀನು. ಅವ್ವ, ನೀನು ಈ ಥರ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಕಣವ ನಾನು. ಯಾಕವ ನನ್ನ ಈ ಥರ ಇಂಥ ಪರಿಸ್ಥಿತಿ ತಂದು ಸಿಕ್ಸ್ಬಿಟ್ಟೆ?
ಅಲ್ಲ, ಗನಂದರ್ ಕೆಲಸ ಮಾಡಿದ್ಲಲ್ಲ, ಅದಕ್ಕೆ ಹೇಳ್ತಾವಳೆ. ಅಲ್ಲ, ಎತ್ಕೊಂಡು ನಿಂತ್ಕವ, ಮದ್ವೆ ಆಗಕ್ಕಿಂತ ಮುಂಚೆಗೆ ಮಗವ ಅನ್ಬೇಕಾಯ್ತಾ? ಜನಗಳ ಕೈಲೆಲ್ಲ ಉಗಿಸ್ಕೋಬೇಕಾಗಿತ್ಲೆ ನೀನು ಹೇಳೋ ಅರ್ಥದಲ್ಲಿ. ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದೀಯೇ. ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು ಸರಿ ಆಯ್ತು. ನೀನು ಇಳಿಸಾಕ್ಬಿಡ್ತೀನಿ ಮರುವಾದಿಯ. ಓ, ಏನಂಗ ಆಡ್ತಾ ನೀನು? ಏನಂಗ ಆಡ್ತಾ ಇದ್ದಿಲ್ಲ ನೀನು? ಏನು ಗೊತ್ತಾಗಕ್ಕಿಲ್ವಾ ನಿನಗೆ? ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ಊಟ ಮಾಡೋಕು, ಊಟ ನೀರು ಬಿಟ್ಟು ಕೂತಿದ್ಯಲ್ಲ ನೀನು. ಯಾರು ಹೆಚ್ಚು ಕಮ್ಮಿ ಯಾರು ಯಾರೇ ಹೊಣೆ?
ಹೋಗು, ನನ್ನ ಮಗನ ಸತ್ ಮೇಲೆ ನಾನು ಯಾಕಿರ್ಬೇಕು? ನಾನು ಸಾಯ್ಬೇಕು ನಾನು. ಅದಕ್ಕೆ ನಾನು ಊಟ ಮಾಡಿಲ್ಲ. ನಾನು ನಾನು ಊಟ ಮಾಡೋಕ್ಕೂ ಇಲ್ಲ, ನೀರನ್ನು ಕುಡಿಯೋಕ್ಕಿಲ್ಲ. ನಾನು ಸಾಯ್ಬೇಕು ನಾನು. ನನ್ನ ಮಗಳು ಕಟ್ ಕಳ್ಕೊಂಡು ನಾನೇ ಸಂಕಟ ಪಡ್ತಿದ್ದಾನು, ಹಂಗೆ ನಿನ್ನ ಮಗಳನ್ನ ಕಳ್ಕೊಂಡು ನೀನು ಸಂಕಟ ಪಡಬೇಕು ನೀನು. ಅಲ್ಲಿ ಗಂಟ ನನಗೆ ಸಮಾಧಾನ ಇಲ್ಲ ನನಗೆ.
ಅಲ್ಲ ಕನ್ಲೆ ತಾಯಿ, ಇದೇ ನಿಂಗೆ ಅಡುಗೆ ನೀನು ಮದುವೆಕ್ಕಿಂತ ಮುಂಚೆಗೆ ಬೊಸರಾಗೋದೇನು ಸಾದ್ರದ ಮಾತು ಅನ್ಕೊಂಡಿದೀಯಾ? ಜನಗಳಿಗೆಲ್ಲ ಗೊತ್ತಾದರೆ ಕ್ಯಾಕುಸ್ ಮಕ್ಕೋಗಿದ್ ಬಿಡ್ತಾರೆ, ಹುಷಾರು. ಅಲ್ಲ, ಹೆಂಗನಂದವ್ರಿಗೆ ಕೆಲಸ ಮಾಡಿರೋಳ ಹಂಗೆ ಹೇಳ್ತಾ ಕುಂತಿದೀಯಲ್ಲ, ನಾಚ್ಕಾಯ್ಕಿಲ್ವಲ್ಲ ನಿನಗೆ? ನಾಚ್ಕಾಯ್ಕಿಲ್ವಾ? ಅಲ್ಲ, ಪರಿಜ್ಞಾನ ಎಲ್ಲೋಗಿತ್ತು ನಿನಗೆ? ನನ್ನ ಮದುವೆ ಆಗಿಲ್ಲ, ನಾನು ಹೆಂಗಿರ್ಬೇಕು ಅನ್ನೋದು ಅರಿವಿತ್ತಿಲ್ವಾ ನಿನಗೆ? ಹಾಂ, ಅರಿವಿತ್ತಿಲ್ವಾ ಹೇಳು? ಅವನೇ ಅವನು ಅವನು ತೊಡಗಲ್ಲ, ಹೋಯ್ತೀನಿ ಬರ್ತೀನಿ ವರ್ಷದೊಳಗೆ ಸಂಪಾದನೆ ಮಾಡ್ಕೊಂಡು ಅಂತ ಹೋದವನು ತಿರುಗಿ ನೋಡಿಲ್ವಲ್ಲ, ತಿರ್ಗಾ ಮಾತಾಡ್ತೀಯಲ್ಲ. ಆ ಮದುವೆ ಆಗೋಕ್ಕಿಂತ ಮುಂಚೆಗೆ ಮಗಿನ ಎತ್ಕೊಂಡು ಕೂತ್ಕೊಂಡ್ರೆ ಜನಗಳು ಉಗ್ಗಕ್ಕಿಲ್ವಾ? ಆ ಸಮಾಜದಲ್ಲಿ ಬೆಲೆ ಸಿಕ್ಕದ ನಿನಗೆ? ಅವ್ನು ನೋಡ್ರಿ ಎಲ್ಲಿದ್ದಾನೋ, ಯಾತವಿದ್ದಾನೋ, ಬಂದನೋ ಬರೋಕೆ ಇಲ್ವೋ, ಅಲ್ಲೇ ಯಾವಳನ್ನಾರು ನೋಡ್ಕೊಂಡಿದ್ದಾನೋ ಏನೋ ಯಾರು ಗೊತ್ತು. ಹಾಂ, ಓ ನಿಮ್ಮವ್ವ ಮಾಡಿದ್ ನಿನ್ನ ಒಳ್ಳೇದ್ಕಲ್ವಾ? ಬಾಯಿ ಮುಚ್ಕೊಂಡೆ ಉಣ್ಣೋಗು ಇಟ್ಟ. ಓ, ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀಕಂತೆ, ಹೋಗಿ ಉಣ್ಕೊಂಡ್ ತಿನ್ಕೊಂಡು ಇರೋಗು. ಓ, ಆಡೋದು ನೋಡು ಆಡೋದ. ಅಲ್ಲ, ತರೋ ತರಬೇಕು, ಬರೋರು ಬರ್ ಬರಬೇಕು. ಇನ್ನು ನನ್ನ ಮಗ ಮದುವೆ ಆಗಿಲ್ಲ, ಅವನಿಗೆ ನಾನು ನೋಡಿ ಮಾಡಬಾರ್ದು. ಮರುವಾದಿಂದ ಒಪ್ಕೋ, ನಾಳೆಗೆ ಗಂಡವ್ರು ಬರ್ತಾರೆ, ಮರುವಾದಿಂದ ಒಪ್ಕೊಂಡು ಮದುವೆ ಆಗಿ ಹೋಗೋದ್ ಕರಿ ನೀನು.
ನಾನು ಸಾತ್ರು ಇನ್ನೊಬ್ರಿಗೆ ಮದುವೆ ಹಾಕಿಲ್ಲ, ಮದುವೆ ಆದ ನಾನು ಬಸವನಿಗೆ ಮದುವೆ ಆಗೋದು ನಾನು.
ಓಡಿದ್ರೆ ಕ್ಯಾಪ ಕಿತ್ತೋಗಂಗ್ ಹೊಡಿತೀನಿ ಲೋಪರ್ ಮುಡ ನಿನಗೆ. ಓಹ್, ಬತ್ತಾನೆ ಬಸ್ವ ಕಾಯ್ಕೊಂಡು ಕೂತ್ಕೋ. ಹೋಗಿ ಇಷ್ಟು ದಿವಸ ಆಯ್ತಲ್ಲ, ಅವ್ನ ತಲೆನೇ ಇಲ್ಲ. ಎಲ್ಲಿ ಅವಳು ನೋಡ್ಕೊಂಡು ನಿಂತಿದ್ದಾನೋ ನನ್ನ ಮಗ? ಏನಂಗ ಆಡ್ತಾ ಇದ್ದೀನಿ ನೀನು? ಇಳಿಸ್ತೀನಿ ಮರುವಾದಿಯ ಕಂಡಿದ್ಯಾ ನೀನು? ಓ, ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಎರಡು ಸತಿ ಹೇಳೋದು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಹಾಕಿವ ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಹಾಕಿಲ್ವಾ ಹೇಳು?
ಇಲ್ಲ, ನನ್ನ ಬಸವ ಬಂದೇ ಬರ್ತಾನೆ, ನಂಗೆ ನಂಬಿಕೆ ಇದೆ. ಅವ್ನು ನನಗೋಸ್ಕರ ದುಡ್ಡು ಸಂಪಾದನೆ ಮಾಡ್ಕೊಬರಕ್ಕೆ ಅಂತ ಹೋಗಿರೋದು, ಅವ್ನು ಬಂದೇ ಬರ್ತಾನೆ. ತಪ್ಪು ನಿಂದೆಯ. ಅವತ್ತೇ ಏನು ಕೇಳಕ್ ಬಂದಾಗ ಮಾಡ್ಕೊಟ್ಬಿಟ್ಟಿದ್ರೆ ಕಷ್ಟವ ಸುಖವ ನಾನು ಅನ್ಭವಿಸ್ಕೊಂಡಿರ್ತಿತ್ತಿಲ್ವಾ?
ಅಲ್ಲ ಕಣಮಿ, ಗಿಳಿ ಸಾಕಂಗೆ ಸಾಕಿ ಗಿಡದ ಕೈ ಕೊಡ್ಬೇಕಾಗಿತ್ತಮ್ಮಿ ನಾನು? ಗಿಡದ ಕೈ ಕೊಡ್ಬೇಕಾಗಿತ್ತ? ಅಷ್ಟು ಚೆಂದಾಗಿ ಸಾಕಿ ಸಲ್ಬಿ ನಾನು ಇಷ್ಟು ದೊಡ್ಡವಳು ಮಾಡೀನಿ ನೋಡು, ಯಾವ ಥರ ಮಾತ್ಕೊಳ್ ಬರ್ತದ ನಿನ್ನ ಬಾಯಲ್ಲಿ ಅಂದ್ಬಿಟ್ಟು. ನಿನ್ನ ಬಾಯಲ್ಲಿ ಯಾವ ಥರ ಮಾತ್ಕೊಳ್ ಬರ್ತದೆ ನೋಡವ. ನಾನು ಹೇಳಿದ ಯಾರಿಗೋಸ್ಕರ? ನಿನ್ನೊಳತ್ಕಲ್ವಾ?
ನೋಡ್ ಚಿಕ್ಕವ, ನೋಡು, ಇಂಥವ ಇಂಥ ಮಕ್ಳುಗಳು ಹುಟ್ಟುಬಿಟ್ರೆ ಮಾತ್ರ ಮಾನ ಉದ್ಧಾರ ಆಯ್ತದೆ.
ನೀನು ಎಷ್ಟು ಹೇಳಿದ್ರು ಅಷ್ಟೇ, ನಾನು ಇನ್ನೊಬ್ಬನ ಮದುವೆ ಹಾಕಿಲ್ಲ. ಈ ಜೀವನದಲ್ಲಿ ಮದುವೆ ಆಗದಾರ ಸಿಕ್ಕಿಲ್ಲ. ಆದರೆ ಬಸವನ್ಗಾಯ್ತೀನಿ, ಇಲ್ಲಾಂದ್ರೆ ಹಂಗೆ ಇದ್ಬಿಡ್ತೀನಿ ನಾನು ಹೊರ್ತು ನಾನು ಯಾವುದೇ ಕಾರಣಕ್ಕೂ ನಾನು ಮದುವೆ ಹಾಕಿಲ್ಲ.
ನೀನು ಮದುವೆ ಆಗಿಲ್ಲ, ನನ್ನ ಮಗನಿಗೆ ಯಾರನ್ನ ಏನು ಕೊಟ್ಟರು? ಯಾರೇನು ಕೊಟ್ಟರು ಹೇಳ್ತೀಯಲ್ಲ ನೀನು? ಯಾರು ಕೊಟ್ಟರು ಎಣ್ಣ ಅಂತ? ಓ ಪರವಾಗಿಲ್ಲ, ನೀನು ಸುಮಾರಾಗಿ ಇದೆಯೇ. ನೀನೇನೋ ಮದುವೆ ಆಗ್ತಾರೆ ಕುತ್ಕೊಬಿಡ್ತೀಯ ಕಣವ. ನಾದ್ನೇ ಅವಳೆ ಮನೇಲಿ ಅಂದ್ರೆ ಯಾರೇನು ಕೊಟ್ಟರು, ಯಾರು ಕೊಟ್ಟರು ಹೇಳು. ಅವ್ನ ಮದುವೆ ಆಗೋದು ಬೇಡ, ನನ್ನ ಮಗ ನನ್ನ ಮಗ ನನ್ನ ವಂಶ ಬೆಳೆಯೋದು ಬೇಡವಾ?
ನನ್ನಿಂದ ಯಾರಿಗೂ ತೊಂದರೆ ಬೇಡ, ನಾನು ಇರೋಕ್ಕಿಲ್ಲ. ನಾನು ನನ್ನ ಬದುಕೆ ಇರೋಕ್ಕಿಲ್ಲ ಬಿಡು. ಈ ನನ್ನ ಬದುಕಿಗೆ ಏನಾಗಬೇಕಾಗಿತ್ತು? ನಾನು ನನ್ನ ಬದುಕಿರೋಕ್ಕಿಲ್ಲ ಬಿಡು, ಬೇಡಕತ್ತೆ.
ನೋಡ್ನೆ, ಸಾಯೋರ್ನ ಹಿಡಿಯೋಕ್ಕಾಕಿಲ್ಲ. ನಿನಗೇನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ನೀನು ಆ ಗಂಟೆಲೆ ನಿಮ್ಮ ಅವ್ವ ಸತ್ತೋದ್ಲು ಅಂತ ಅನ್ಕೊಬಿಡು, ಆಯ್ತಾ? ನಿನ್ನ ಸಾಯಿಸ್ಬಿಟ್ಟು ನಾನು ಬದುಕಿರಕ್ಕಿಲ್ಲ ನಾನು. ಅದೇ ಆ ಗಂಟೆಲೆ ನಾನು ಸತ್ತೋಯ್ತೀನಿ ನಾನುವೇ, ನಿನ್ನ ಜೊತೆಲೆ ಬರ್ತೀನಿ ನಾನು. ನಾನೇ ಸುಮ್ಮನೆ ಇದ್ದೀನಿ ಇರ್ತೀನಿ ಅನ್ಕೊಬಿಟ್ಟಿದ್ಯಾ? ನನ್ನ ಮಗಳು ಹೋದ್ರೋಲಿ ನಾನು ನೆಮ್ಮದಿಗಿರೋದಂತ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನೀನೇನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ನೀನು ಗುಟ್ಲೆ ಬರ್ತೀನಿ ನಾನುವೇ. ನೀನು ಸತ್ತಿಸ್ಲೆ ನಾನು ಸತ್ತೋಯ್ತೀನಿ ಕತೆ ಓಣೆ. ನನಗೇನಿದ್ರು ಸೀನೆ ನೀನು. ಏನು ಚಿಕ್ಕವ ಇದು? ಏನು ಇವಳು ರಗಳೆ ರಾಮಾಯಣ ನನಗಂತೂ ಆಯ್ಕಿಲ್ಲ ಚಿಕ್ಕವ. ಈ ಮುಂಡೆಗಿಂತ ಮುಂಚೆಗೆ ನಾನೇ ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ಅತ್ತಾಗೆ. ಸುಮ್ಮನಿರು ತಾಯಮ್ಮ, ನಾಲ್ಕು ದಿವಸ ಕಳೀಲಿ, ಎಲ್ಲ ಸರಿ ಆಯ್ತಾ. ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡಿದ್ಯಾ ನೀನು? ಯಾಕೆ ತಲೆಗೆಡ್ಸ್ಕೊಂಡು ಹೇಳು? ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಅವಳಿಗೂ ಬೇಜಾರದೆ, ಹೊಟ್ಟೆ ಹುಟ್ಟು ಮಗಿನ ಕಳ್ಕೊಂಡವಳೆ, ನೋವು ಇರಕ್ಕಿಲ್ವಾ ಹೇಳು? ಬರೀ ಅನ್ನ ಉಂಡಿಲ್ಲ ಅಂದ್ಬಿಟ್ಟೆ ನೀನು ಇಷ್ಟೊಂದು ಸಂಕಟ ಪಡ್ತಾ ಇದೀಯ. ಊಟ ಉಂಡನೆ ಕೂತವಳಲ್ಲ ಅಂದ್ಬಿಟ್ಟು ಮಗಿನ ಕಳ್ಕೊಂಡಿರೋಳಗೆ ಚಿಂತಿರಕ್ಕಿಲ್ವಾ ಹೇಳು? ಸುಮ್ಮನಿರು, ಆಯಿತು ಸರಿ ಆಯ್ತದೆ. ಸುಮ್ಮನಿರವ, ಧೈರ್ಯವಾಗಿರು, ಏನು ಹಾಕಿಲ್ಲ. ಏನೋ ಕಾಣಕನ್ ಚಿಕ್ಕವ, ನನಗಂತುವೆ ಈ ಮಕ್ಕಳಿಂದ ಮಕ್ಕಳಿಲ್ಲ ಅನ್ನಕ್ಕೆ ಅಂತಾರಲ್ಲ, ಅವ್ರಿಗೆ ಹೇಳ್ಬೇಕು ಮೊದಲು. ಇಂಥ ಮಕ್ಳುಗಳು ಇರೋದಕ್ಕೆ ಇಲ್ದವ್ರೆ ವಾಸಿ ಚಿಕ್ಕವ. ನೀನು ಏನಾರು ಅನ್ಕೊಬಿಡು. ಇಷ್ಟೊಂದು ಎತ್ತು ತಂದೆ ತಾಯಿ ಈ ಥರ ಹೊಟ್ಟೆ ಉರ್ಸಿದ್ರೆ ನಿಮ್ದಿಗೆ ಕೊಡ್ದಾನೆ ಹಿಂಗೆ ಹೊಟ್ಟೆ ಉರ್ಸಿದ್ರೆ ಒಳ್ಳೇದತ್ತದ ಚಿಕ್ಕವ, ಇವಕ್ಕೆ ಒಳ್ಳೇದತ್ತದ ಹೇಳು. ಯಾವ ಥರ ಹೊಟ್ಟೆ ಉರಿಸ್ತವೆ ನೋಡಿ ಚಿಕ್ಕವ, ಯಾವ ಥರ ಹೊಟ್ಟೆ ಉರಿಸ್ತವೆ ಅಂದ್ಬಿಟ್ಟು ಬಾಯಲ್ಲಿ ಇಟ್ಟಕೈವ. ನಮ್ಮನ್ನ ಯಾಕೆ ಚಿಕ್ಕವ ಹಿಂಗೆ ಓಡುದವು? ನಾನೇ ಸರಿ ಚಿಕ್ಕವ ಕರ್ಮಗೇಡಿ ನಾನು. ಅವ್ನು ನೋಡ್ರೆ ಅವ್ನು ಮದುವೆ ಮಾಡಬೇಕು, ನೀವು ನೋಡ್ರಿ ಹಿಂಗೆ ಆಡ್ತಾ ಕೂತಾಳೆ. ನಾಳೆ ಗಂಡವ್ರು ಬರ್ತೀವಿ ಅಂತ ಅಂತವ್ರೆ, ಇವಳು ಒಪ್ಕೊಂಡು ಅವ್ರಿಗೆ ಕಾಪಿಯೋ ಟೀಯೋ ಕೊಡ್ಲಿಲ್ಲ ಅಂದರೆ ಈ ಮಕ್ ಮುನ್ಸ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಯಾರು ಮಾಡ್ಕೊ ಹೋದರು ಚಿಕ್ಕವ? ಯಾರು ಮಾಡ್ಕೊಂಡು ಹೋದರು ಹೇಳು? ಹಿಂಗೆ ಆಡ್ತಾ ಕುಂತವಳಲ್ಲ ಮೂರ್ನಾಲ್ಕು ದಿವಸದಿಂದನೂ ನೀರು ಬಾಯಿಗೆ ನೀರು ಬಿಡ್ದಂಗೆ ಕುಂತವಳಲ್ಲ. ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋ ಚಿಕ್ಕವ ಇವಳನ್ನ? ಏನು ಮಾಡೋದು ಹೇಳು? ನಮಗೆ ನೆಮ್ಮದಿ ಕೊಡ್ತಾ ಇದ್ದಾಳೆ ಚಿಕ್ಕವ ಇವಳು. ಆಯಿತು ಸುಮ್ಮನಿರವ್ವ, ಸುಮ್ಮನಿರು, ಏನಾರು ಮಾಡೋಕ್ಕಾಯ್ತದೆ, ಸುಮ್ಮನಿರು, ಅವಳೆ ಸರಿ ಆಯ್ತಾಳೆ. ಹೋಗು ಐನೂರು ತಕ್ಕ ಹೋಗಿ ಒಂದು ತಾಯ್ತ ಕಟ್ಟಿಸ್ಕೊಂಡು ಬಂದು ಕಟ್ಟು ಅವಳ ಕೈಗೆ. ಅಯ್ಯೋ, ನಮ್ಮ ಮಾತನ್ನೇ ಕೇಳ್ತಾ ಇಲ್ಲ. ಹಿಡ್ ಚಟ್ವೆ ಆಡ್ತಾವಳೆ, ಹಿಡ್ದು ಮುಷ್ಟಿನೇ ಆಡ್ತಾವಳೆ. ಏನಾರು ಒಂದು ತಾಯ್ತನೇ ಉಳ್ಸ್ಕೊಡಿ ಬುದಿ ಅಂದ್ಬಿಟ್ಟು ಕಟ್ಟಿಸ್ಕೊ ಬಂದು ಕೊಡು. ಒಪ್ಕತ್ತಾಳು ಹೋಗು. ಇನ್ನು ಎಷ್ಟು ದಿವಸ ಅವನೇನು ಬಂದಿದ್ದಾನ? ಬಂದರೆ ಹೋಗೋ, ಏನಾರು ಹೇಳ್ಬೋದಾಗಿತ್ತು. ಬಂದರೆ ತಗ ಮಾಡ್ಬಿಡ್ಲಿ ಅವನಿಗೆ. ಬಸ್ಪ ಬಂದರೆ ಮಾಡ್ಬಿಡತ್ತಾಗೆ. ಅದೇ ಹಾಕ್ಬೇಕು. ಕಚ್ಚಾಕು ನಾಯಿಗೆ ನಾಯಿ ಕಚ್ಚಾಕು, ಏನಾರು ಮಾಡ್ಕೊಳ್ಳಿ, ಮಾಡ್ಬಿಡು ಮದುವೆ. ನೀನು ಹೇಳ್ತೀಯಲ್ಲ ನೀನು ಏನೂ ಇಲ್ಲ ಕಣ್ಚಿಕವ, ಏನೂ ಇಲ್ಲ.
ಏನಂದ್ರೆ ಏನೂ ಇಲ್ಲ, ಮನೇನೂ ಇಲ್ಲ, ಒಂದು ಕುಂಟೆ ಜಮೀನು ಇಲ್ಲ, ಸತ್ರು ಹುಡಕಕ್ಕಿಲ್ಲ. ಈಗ ನಮ್ಗೇನು ಗಂಡು ಮಕ್ಳು ಇಲ್ದ ಹೋದ್ರೆ ಅಯ್ಯೋ ಬಿಡು, ಇಲ್ಲಿರೋದು ಇನ್ಯಾರಿಗೆ ಮನೆ ಹೇಳಿ ಮೈನಾಗಿ ಇರ್ಸ್ಕೊಳ್ಳೋದು ಅನ್ನೋದಿತ್ತು. ಈಗ ನಮ್ಮ ಇವನ್ನ ತಮ್ಮನ್ನ ತಮ್ಮೆಗೌಡನ ಮದುವೆ ಮಾಡಬೇಡ್ದ? ಹಾಂ ಹೇಳಿ ನೀನೇ. ಅವ್ನು ಮದುವೆ ಮಾಡಬೇಕು, ಅವ್ನಿಗೂ ವಯಸ್ಸು ಮೀರೈತ ಕುಂತದೆ, ಎಲ್ಲರೂ ಹುಡುಕ್ಬೇಕು ಅಂದ್ಬಿಟ್ಟು ಅವ್ರ ಕೈಲಿ ಹೇಳ್ ಕಳಿಸ್ತಾ ಕುಂತೀವಿ ನಾನು. ಲೇ ತಾಯಿ, ಇವು ಬುಂಡಮ್ಮ ಗೊತ್ತಾ? ಬುಂಡಮ್ಮ, ಆ ಬುಂಡಮ್ಮ ಚಿಕ್ಕವ, ದೊಡ್ಡರಳ್ಳಿ ಬುಂಡಮ್ಮ ಗೊತ್ತಿಲ್ವಲೇ? ಹ್ಞೂ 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 ಅವಳು ಸೊಸೆ ಇಲ್ವಾ? ಅವಳು ಸೊಸೆ ಈಗ ಮದುವೆ ನಿಲ್ಬ, ಈಗ ಒಂದು ಎಂಟು ವರ್ಷ ಏನೋ ಆಗದೆ ಮದುವೆ ಮಾಡ್ಕೊ ಬಂದವಳೆ. ಹ್ಞೂ ಅವಳ ತಂಗಿ ಇಲ್ಲೇ ಅವಳೆ. ಅವ್ರ ಅವ್ವ ಅಪ್ಪ ಇಲ್ಲ, ಅವ್ರ ಅಯ್ಯಂತಾವು ಅಂದರೆ ಅವ್ರ ಅಯ್ಯ ಸಾಕಿದಂತೆ ಇಬ್ಬರು ಮಕ್ಕಳನ್ನ. ಚಿಕ್ಕ ವಯಸ್ಸಲ್ಲೇ ಅವ್ವ ಅಪ್ಪನ ತಿನ್ಕೊಬಿಟ್ಟು ಮಕ್ಕಳು ವೈನೇ ಸಾಕಿ ಬುಂಡಮ್ಮನ ಮನೆಗೆ ಮದುವೆ ಮಾಡವಳೆ. ಹಿರಿಯಣ್ಣ ಕಿರಿಯಣ್ಣು ಅಕ್ಕನ ಮನೇಲಿ ಅದೇ. ಈಗ ನೀರು ಹಾಕೊಂಡು ಒಂದು ಮೂರು ನಾಲ್ಕು ತಿಂಗಳಾಗಿದ್ದದೇನೋ, ಚಂದಗನಾಗದೆ ಲಕ್ಷಣವಾಗಿ. ಕೇಳಿದ್ರೆ ಮಾಡಿಕೊಟ್ಟಾರೆ ಏನೋ ಕಲೆ ಮಾತ್ರ. ಹಿರಿಯವಳು ಪಾಪ ಒಳ್ಳೆಯವಳು ಬಾಳವ. ಬುಂಡಮ್ಮನ ಅರ್ಥ ಏನೋ ತಡ್ಕೊಂಡು ಭಾಳ ವನವಾಸ ಸತ್ಬಿಡ್ತಾವೆ ಹೆಣ್ಣು ಎಂಟು ವರ್ಷದಿಂದನೂ. ಈಗ ಚೆನ್ನಾಗಿ ನೋಡ್ಕೊತಾ ಇದ್ದಾಳಂತೆ ಬುಂಡಮ್ಮ. ಕಿರಿ ಹೆಣ್ಣು ಅದೇ, ಅವಳು ಬುಂಡಮ್ಮನ ಸೊಸೆ ತಂಗಿ. ಚಂದಗನಾಗದೆ ಕಣವ, ಚೆನ್ನಾಗಿದ್ದದ ನೋಡಿದೀಯಾ? ಹ್ಞೂ ಈಗ ಒಂದು ನಾಲ್ಕೈದು ದಿವಸದಲ್ಲಿ ಹೋಗಿದೆ ಬುಂಡಮ್ಮ ಕುಟ್ಟು ಮಾತಾಡ್ಕೊ ಬರೋದ ಅಂದ್ಬಿಟ್ಟು ಹೋಗಿದ್ನ. ಏನೋ ಯಾವಾರಿತ್ತು ನನಗೂ ಅವಳುವೆ ಭಾಳ ಮಾತುಕತೆ ಚೆನ್ನಾಗಿ ನಾವು ಮಾತಾಡ್ಕೊಂಡು ಹಾಗೆಲ್ಲವ ಹೊಸಿ ಆಸೆ ಮಾಡ್ತಿದ್ದಿಲ್ಲ. ಭಾಳ ಕಂಜೂಸು ಮಾತ್ರ ಅವಳು. ಆದ್ರೂ ಭಾಳ ಇದು ಮಾಡ್ತಿದ್ಲವ್ವ, ಆಸೆಯಿಂದಿದ್ಲು. ಅದಕ್ಕೆ ಮಾತಾಡ್ಸ್ಕೊ ಬರೋಕ್ಕೆ ಅಂತ ಹೋಗಿದೆ. ಆಗ ಹೆಣ್ಣನ್ನ ಇತ್ತು, ನೀನಂತ ಸೊಸೆ ತಂಗಿ ನೀರು ಹಾಕೊಂಡು ಅದೇ ಇಲ್ಲೇ ಅಂದ್ಬಿಟ್ಟು ಹಂಗೆ ಅಂತಿತ್ತು. ಹೆಣ್ಣು ಮಾತ್ರವ ಭಾಳ ಲಕ್ಷಣ. ಏನಾರು ಮಾಡ್ದಕ್ಕನ್ ಚಿಕ್ಕವ, ಮೊದ್ಲು ಇವಳು ಹಬ್ಳು ಕಟ್ಸ್ಬಿಟ್ರೆ ಆಮೇಲೆ ಸರಿ ಆಯ್ತದೆ. ಏನು ಮಾಡೋದ ಕಾಣಕನ್ ಚಿಕ್ಕವ, ಮಾಡ್ಕೋಬೋದ ಹೆಣ್ಣ ಕಣವ. ಅವ್ರ ಅಪ್ಪನ ಮನೆ ಆಸ್ತಿನೂ ಅದೇ. ಏನಾರು ಹೇಳ್ಬೇಕು ಒಟ್ಟಿಗೆ, ಸುಳ್ಳು ಪಳ್ಳು ಹೇಳೇ ಮಾಡ್ಕೋಬೇಕು. ಹೇಳಕ್ಕಾಯ್ತದೆ ಅದಕ್ಕೇನಂತೆ, ಹೇಳಕ್ಕಾಯ್ತದೆ. ಹೆಚ್ಚಾಗವೆ ಆಸ್ತಿ ಅಂದ್ಬಿಟ್ಟು ಏನಾರು ಸುಳ್ಳು ಹೇಳ್ಬಿಟ್ಟು ಮಾಡ್ಕೋಬೋದು ಚಿಕ್ಕವ. ಹೆಂಗೆ ಮಾಡೋದಂತಾನೆ ಅರ್ಥ ಆಯ್ತಿಲ್ಲ ಕಣ್ ಚಿಕ್ಕವ, ಹೆಂಗೆ ಮಾಡೋದಂತಾನೆ ಅರ್ಥ ಆಯ್ತಿಲ್ಲ. ಒಬ್ಳು ಒಪ್ಕೊಬಿಟ್ರೆ ಬೇರೆ ಕಡೆ ಏನಾರು ಮಾಡ್ಬಿಟ್ರೆ ಆಮೇಲೆ ತಮೆಗುಡಂಗು ಮಾಡಕ್ಕೆ ಸರಿ ಆಯ್ತದೆ. ನೋಡದ ಇವರು ಒಪ್ಕೊತಾಳೆ, ತಲೆಗೆಡ್ಸ್ಕೊಬೇಡ, ಜಾಸ್ತಿ ಕೆಣ್ಕಕ್ಕೆ ಹೋಗ್ಬೇಡ, ಸುಮ್ಮನಿರು ನೀನು. ನಾನು ಮಾತಾಡ್ತಿ ಸಮಾಧಾನ ಮಾಡ್ತೀನಿ. ಏನೋ ಕಣ್ ಚಿಕ್ಕವ, ಅಷ್ಟು ಮಾಡು ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.